ಆರೋಗ್ಯ ಕೇಂದ್ರದ ಕಟ್ಟಡ ಈಗಾಗಲೇ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು ಸರ್. ಉದ್ಘಾಟನೆದ ಶಿಲಾನ್ಯಾಸದ ಈಗಾಗಲೇ ಉದ್ಘಾಟನೆಗೊಳಿಸಿ ಇನ್ನು ನೇರವಾಗಿ ಆರೋಗ್ಯ ಕೇಂದ್ರದ ಹೊರಗಡೆ ಸರ್ ಬೆಡ್ಗಳ 30 ಹಾಸಿಗೆಗಳ ಬೆಡ್ಡನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಶಿಲಾನ್ಯಾಸವನ್ನ ನೆರವೇರಿಸಿ.
ಇಲ್ಲಿ ಅವರು ಒಂದು ಪ್ರೆಸೆಂಟೇಷನ್ನೇ ಮಾಡಿದ್ದಾರೆ, ಆಯಿತಾ? ಇದು ಆರೋಪ ಅಲ್ಲ, ಇದು ಸಾಬೀತಾಗಿರುವಂಥ ವಿಷಯ. ಈಗ ಚುನಾವಣೆ ಆಯೋಗ ಬೇರೆ ಬೇರೆ ಸಬೂಬುಗಳನ್ನು ಹುಡುಕ್ದೇನೆ ಈ ಆರೋಪ ಅಂತ ಹೇಳೋದಕ್ಕಿಂತ ಏನೇನು ಸಾಕ್ಷಿಗಳು ಕೊಟ್ಟಿದ್ದೀವಿ ಅದರ ಬಗ್ಗೆ ಕ್ರಮ ತಗೊಳ್ಬೇಕು. ಹೇಗಾಯ್ತಿದು ಅಂತ ಅವ್ರು ಹೇಳಬೇಕು, ಸರಿಪಡಿಸುವಂಥ ಕೆಲಸ ಆಗಬೇಕು. ಮತ್ತು ಇವೆಲ್ಲ ಉದ್ದೇಶಪೂರ್ವಕವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಥರ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಇದು ಕೂಡ ಘೋರ ಅಪರಾಧ. ಅದಕ್ಕೆ ಇದಕ್ಕೆಲ್ಲ ಇದ್ರ ಬಗ್ಗೆ ಸ್ಪಷ್ಟೀಕರಣ ಆಗಬೇಕು. ಇಲ್ಲದೆ ಹೋದರೆ ನಾಳೆ ಚುನಾವಣೆಗಳಲ್ಲಿ ನನ್ನ ಕ್ಷೇತ್ರದಲ್ಲೂ ಕೂಡ ನನ್ನ ಒಂದು ವಾರ್ಡ್ನಲ್ಲಿ ಸುಮಾರು 8ರಿಂದ 10 ಸಾವಿರ ಓಟು ನಾನು ಪತ್ತೆ ಹಚ್ಚಿದ್ದೀನಿ. ಮನೆ ಮನೆಗೆ ಹೋಗಿ ಚೆಕಪ್ ಮಾಡಿದ್ದೀನಿ. ಈಗ ಅದನ್ನು ಕೂಡ ಇನ್ನೇನು ಕೆಲವೇ ಕೆಲವು ದಿವಸಗಳಲ್ಲಿ ಅದು ಚುನಾವಣೆ ಆಯೋಗ ನಾನು ಕೂಡ ಕೊಡ್ತಾ ಇದ್ದೀನಿ. ಯಾರು ಹೇಗೆ ಮಾಡಿಸಿದ್ದಾರೆ, ಇದು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹೆಂಗೆ ಮಾಡ್ತಾ ಇದ್ದಾರೆ, ಇದೆಲ್ಲ ಕೂಡ ಇವತ್ತು ಮತ್ತು ಚುನಾವಣಾ ಆಯೋಗ ಏನು ಮಾಡ್ತಾ ಇದೆ, ಅದರ ಜವಾಬ್ದಾರಿ ಏನು? ನಿಷ್ಪಕ್ಷಪಾತವಾದಂಥ ಮತ್ತು ಒಂದು ಪಾರದರ್ಶಕವಾದಂಥ ಚುನಾವಣೆ ನಡೆಸೋದೇ ಅವರ ಜವಾಬ್ದಾರಿ. ಅದನ್ನು ಮಾಡೋಕ್ಕಾಗದೆ ಹೋದರೆ ಮತ್ತೆ ಏನಕ್ಕೆ ಚುನಾವಣೆ ಆಯೋಗ ಬೇಕು ನಮಗೆ? ನಂಬಿಕೆ ಹೊಟ್ಟೋಗುತ್ತಲ್ಲ ಅದೇ. ಸೊ ಅದಕ್ಕಿಂತ ಆರೋಪ ಅಲ್ವೇ ಅಲ್ಲ.
ಸರ್, ಕಲಬುರಗಿಯಲ್ಲಿ ಆಯುರ್ವೇದಿಕ್ ಔಷಧ ತಗೊಂಡು 5 4 ಜನ ತೀರ್ಕೊಂಡಿದ್ದಾರೆ. ಒಬ್ಬ ಸ್ವಾಮೀಜಿ ಔಷಧ ಕೊಡ್ತಾರೆ.
ಅದೇ ಅದು ಗೊತ್ತಾಗಿದೆ. ಅದ್ರ ಬಗ್ಗೆ ಈಗ ತನಿಖೆ ಮಾಡಿಸ್ತಾ ಇದೀವಿ. ಅದು ಯಾರೋ ಒಬ್ಬ ಏನೋ ನಕಲಿ ವೈದ್ಯ ಅಥವಾ ನಾಟಿ ವೈದ್ಯ ಅಂತ ಏನು ಹೇಳ್ತೀವಿ, ಅವರೇನೋ ಮಾಡಿ ಯಾವುದೋ ಒಂದು ಔಷಧಿ ಕೊಟ್ಬಿಟ್ಟು ಪಾಪ ಜನರಿಗೆ. ಈಗ ನಾವು ಇದ್ರ ಬಗ್ಗೆ ಕಾನೂನುಗಳೆಲ್ಲ ಮಾಡಿದ್ದೀವಿ. ಆದರೂ ಕೂಡ ಅನೇಕ ಸಂದರ್ಭಗಳಲ್ಲಿ ನಮ್ಮ ಜನ ಇಂಥವ್ರನ್ನ ನಂಬುತ್ತಾರೆ. ಇವು ಕೆಲವರು ಸ್ಥಳೀಯವಾಗಿ ಗ್ರಾಮಗಳಲ್ಲಿ ಮತ್ತು ಸಣ್ಣ ಸಣ್ಣ ಊರುಗಳಲ್ಲಿ ಇವರು ಪಾರಂಪರಿಕ ವೈದ್ಯರು, ನಾಟಿ ವೈದ್ಯರು ಅಂತ ಹೇಳ್ಕೊಂಡು ಎಷ್ಟೋ ಜನ ಅದನ್ನು ಮಾಡ್ತಾ ಇರ್ತಾರೆ. ಸೊ ಅದನ್ನು ನಾವು ನಿಯಂತ್ರಣ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇರ್ತೀವಿ. ಅದರಿಂದ ಈ ಥರ ಆಗಿರೋ ನಿಜವಾಗ್ಲೂ ಅತ್ಯಂತ ನೋವಿನ ಸಂಗತಿ. ಅನಾವಶ್ಯಕವಾಗಿ ಅಲ್ಲಿ ಜನ ಈಗ 4 ಜನ ಏನೋ ತೀರ್ಕೊಂಡಿದ್ದಾರೆ.
ಸರ್, ಸಾಮಾಜಿಕ ಜಾಲತಾಣದಲ್ಲಿ ಬಿಜೆಪಿಯವರು ನಾವು ಇದು ಹಾಸ್ಪಿಟಲ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಸರ್, ಈಗ
ಕಾಂಗ್ರೆಸ್ದವರು ಪೋಸ್ಟ್ ನಾವು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ಯಾವುದು?
ಬಿಜೆಪಿ ಅವರು ನಾವು ಮಾಡಿದೀವಿ ಅಂತ ಹೇಳ್ತಾ ಇದ್ದಾರೆ.
ನೋಡಿ, BJPಯವರು ಕೊನೆಯ ಚುನಾವಣೆ ಬರೋ ಸಂದರ್ಭದಲ್ಲಿ ಏನೋ ಅನುಮೋದನೆಗಳು ಕೊಟ್ಬಿಟ್ಟು ಹೋಗ್ಬಿಟ್ರು. ದುಡ್ಡು ಕಾಸು ಏನೂ ಇಟ್ಟಿರಲಿಲ್ಲ, ಆಯಿತಾ? ಈಗ ಮತ್ತು ನಾವು ನೀವು ಪ್ರಶ್ನೆ ಅಲ್ಲ, ನಾವು ನಮ್ಮ ಸರ್ಕಾರ ಬಂದ ಮೇಲೆ ಯಾವ್ಯಾವ ಕೆಲಸಗಳೆಲ್ಲ ಮುಗಿಸ್ಬೇಕು ಆದ್ಯತೆ ಕೊಟ್ಟು ಅದೆಲ್ಲವನ್ನು ಕೂಡ ಮುಗಿಸ್ತಾ ಇದ್ದೀವಿ. ಇದಕ್ಕೆ ಏನು ಅಗತ್ಯ ಇರುವಂಥ ಸಿಬ್ಬಂದಿ ಕೊಡಬೇಕು, ಅಗತ್ಯ ಇರುವಂಥ ಸಲಕರಣೆಗಳು ಕೊಡಬೇಕು, ಅದು ಯಾವುದನ್ನು ಕೂಡ ಇಟ್ಟಿರಲಿಲ್ಲ, ದುಡ್ಡುಗಳು ಇಟ್ಟಿರಲಿಲ್ಲ. ಆದರೂ ಕೂಡ ನಾವು ಕೆಲಸ ಮಾಡಿ ಮುಗಿಸ್ಬಿಟ್ಟು ಈಗ ನಮ್ಮ ನೋಡಿ, ಸರ್ಕಾರದ ದುಡ್ಡು ಜನರ ದುಡ್ಡು, ಅವ್ರ ದುಡ್ಡು ನನ್ನ ದುಡ್ಡಲ್ಲ, ಆಯಿತಾ? ಸೊ ನಾವು ಸರ್ಕಾರದ ಪರವಾಗಿ, ಜನರ ಪರವಾಗಿ ನಾವು ಸರ್ಕಾರ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಕುರ್ಚಿ ಮತಕ್ಷೇತ್ರದಲ್ಲಿ ಕುರ್ಚಿ ಎಲ್ಲಕ್ಕಿಂತ ದೊಡ್ಡ ಊರು ಸರ್. ಇಲ್ಲೊಂದು ಗೈನೋಲಜಿಸ್ಟ್ ಡಾಕ್ಟರ್ ಇಲ್ಲ ಸರ್. ಭಾಳಷ್ಟು ದೊಡ್ಡ ಊರು ಐತೆ ಲೇಡೀಸ್ ಡಾಕ್ಟರ್ ಇಲ್ಲ ಸರ್. ಭಾಳಷ್ಟು ಜನ ಮ್ಯಾನೇಜ್ ಮಾಡಬೇಕು ಈ ಕಡೆ ಈ ಕಡೆ ಹೋಗ್ಬೇಕು.
ಸಿಬ್ಬಂದಿಗಳ ಕೊರತೆ ಇರೋದ್ರಿಂದ.
ನೋಡಿ, ಈಗ ಅದು ಸಿಬ್ಬಂದಿಗಳ ಕೊರತೆ ಇರುವಂಥದ್ದು ಸ್ವಲ್ಪ ಮಟ್ಟಿಗೆ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ಆದರೆ ನಾವು ಅದನ್ನು ನೀಗಿಸುವಂಥದ್ದಕ್ಕೆ ಸಾಕಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಈಗ ಸುಮಾರು ನಮ್ಮಲ್ಲಿರುವಂಥ MBBS doctors, specialist ಈಗ ಕಡ್ಡಾಯ ವೈದ್ಯಕೀಯ ಸೇವೆ ಅಡಿಯಲ್ಲಿ ನೋಟಿಫೈ ಮಾಡಿದ್ದೀವಿ. ಇನ್ನು ಒಂದೆರಡು ವಾರ 3 ವಾರದಲ್ಲಿ ಈ MBBS ವೈದ್ಯರನ್ನು ಸುಮಾರು 2000 ಹುದ್ದೆ ಖಾಲಿ ಇದೆ, ಅದನ್ನು ಭರ್ತಿ ಮಾಡುವಂಥದ್ದು ಈ ಕಂಪಲ್ಸರಿ ಪೋಸ್ಟಿಂಗಲ್ಲಿ ಗ್ರ್ಯಾಜುಯೇಟ್ ಆಗಿ ಬರ್ತಾ ಇದ್ದಾರಲ್ಲ ಅವ್ರಿಗೆ ಮಾಡ್ತಾ ಇದ್ದೀವಿ. ಸುಮಾರು 230 ಹೊಸ ವೈದ್ಯರನ್ನು ತಗೊಳ್ಳೋದಕ್ಕೂ ಕೂಡ ಸರ್ಕಾರ ಅನುಮೋದನೆ ಕೊಟ್ಟಿದೆ ರಿಕ್ರೂಟ್ಮೆಂಟ್ಗೆ. ಆದರೆ ಅದು ಒಳ ಮೀಸಲಾತಿ ಇನ್ನೇನು ಸ್ವಲ್ಪ ದಿವಸ ತೀರ್ಮಾನ ಆಗ್ತದೆ, ಅವಾಗ ಅವ್ರನ್ನೂ ತಗೊಳ್ತೀವಿ. ಆಮೇಲೆ ಕಾಂಟ್ರಾಕ್ಟಲ್ಲೂ ಕೂಡ ಹೆಚ್ಚು ವೇತನವನ್ನು ಮಾಡಿದ್ದೀವಿ. 60,000 ಇದ್ದಿದ್ದು MBBS 75,000 ಮಾಡಿದ್ದೀವಿ NHM ಅಡಿಯಲ್ಲಿ. ಆಮೇಲೆ 1,10,000 ಇತ್ತು ಸ್ಪೆಷಲಿಸ್ಟ್ಗೆ, ಅದನ್ನು 1,40,000ದಿಂದ 2 ಲಕ್ಷವರೆಗೂ ಮಾಡಿದ್ದೀವಿ. ಆಶಾ ಕಾರ್ಯಕರ್ತರಿಗೂ ಕೂಡ ಹೆಚ್ಚು ನಾವು ವೇತನ ಮಾಡಿಸಿದ್ದೀವಿ. ಈ ಥರ ಎಲ್ಲ ನಾವು ಎಲ್ಲ ನಮ್ಮ ಕಡೆಯಿಂದ ಮಾಡ್ತಾಯಿದ್ದೀವಿ.
ಸರ್, ರಾಜ್ಯದಲ್ಲಿ ಆಂಬುಲೆನ್ಸ್ಗಳ ಕೊರತೆ, ಯಾಕಂದರೆ ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಹೋಗ್ಬೇಕಾದ್ರೆ 500 ಕಿಲೋಮೀಟರ್ ಎಮರ್ಜೆನ್ಸಿ ಇರ್ತಂಥ ಸಂದರ್ಭದಲ್ಲಿ 500 ಕಿಲೋಮೀಟರ್ ಹೋಗ್ಬೇಕಾದ್ರೆ ಸಮಸ್ಯೆ ಮಾಡ್ತಾ ಇದ್ದಾರೆ.
ಈಗ ಆ್ಯಂಬುಲೆನ್ಸು ಇಲ್ಲ, ಆ್ಯಂಬುಲೆನ್ಸ್ ಇದುವರೆಗೂ ಒಂದು ಖಾಸಗಿಯ ಕಂಪನಿ ಒಪ್ಪಂದದ ಮೇಲೆ ನಡೆಸ್ತಾ ಇದ್ದರು.
ಆ ಸಮಸ್ಯೆಗೆ ಹೆಂಗೆ ಪರಿಹಾರ ಅಂತ?
ಭಾಳ ವರ್ಷಗಳಿಂದ ಅದ್ರ ಭಾಳಷ್ಟು ಗೊಂದಲಗಳಿತ್ತು. ನಾವು ಅದನ್ನು ಸುಮಾರು 15 ವರ್ಷದಿಂದ ಒಬ್ಬನೇ ಒಬ್ಬ ನಡೆಸ್ತಾ ಇರುವಂಥದ್ದು, ಒಂದೇ ಕಂಪನಿ ಅವರ ಒಂದು. ಈಗ ನಾವೇನು ಮಾಡಿದ್ವಿ, ಸರ್ಕಾರನೇ ಈಗ ನಾವೀಗ ಈ ಆ್ಯಂಬುಲೆನ್ಸನ್ನು ನಡೆಸುವಂಥದ್ದು ನಾವೇ ಜವಾಬ್ದಾರಿ ತೊಗೊಳ್ಳೋದಕ್ಕೆ ನಾವು ತೀರ್ಮಾನ ಮಾಡಾಗಿದ್ದೀವಿ. ಈಗ ಆ ಕಮಾಂಡ್ ಕಂಟ್ರೋಲ್ ರೂಮ್ ಏನಿರ್ತದೆ ಆ್ಯಂಬುಲೆನ್ಸ್ ಸೇವೆ ನೀಡಿಸುವಂಥದ್ದಕ್ಕೆ, ಅದು ಆಧುನಿಕವಾದ ವ್ಯವಸ್ಥೆ ತೊಗೊಂಬರ್ತಾ ಇದ್ದೀವಿ. ಟೆಂಡರ್ ಕರೆದಾಗಿದೆ, ಟೆಂಡರ್ ಕರೆದಾಗ್ಬಿಟ್ಟಿದೆ. ಟೆಂಡರ್ ಫೈನಲೈಸ್ ಆದಮೇಲೆ ಆ ಒಂದು ಆ್ಯಂಬುಲೆನ್ಸಿನ 108 ವ್ಯವಸ್ಥೆಯನ್ನು ನಮ್ಮ ಆರೋಗ್ಯ ಇಲಾಖೆ ವತಿಯಿಂದಲೇ ಅದನ್ನು ನಡೆಸ್ತೀವಿ.
ಸರ್, ಈಗ
ಸರ್, ಬೆಳಗಾವಿ ಜಿಲ್ಲಾದ್ಯಂತ ನಕಲಿ ವೈದ್ಯರ ಹಾವಳಿ ಜಾಸ್ತಿ ಆಗ್ತಾ ಇದೆ ಸರ್.
ಅದೇ ನಕಲಿ ವೈದ್ಯರದ್ದು ಗೊತ್ತಲ್ಲ, ಅದೇ ನಾವು ಕೂಡ ಕ್ರಮಗಳು ತೊಗೊಳಕ್ಕೆ ಹೇಳಿದ್ದೀವಿ. ಇನ್ನು ಏನಾಗ್ತದೆ, ಅನೇಕ ಕಡೆ ನಾವು ಅವ್ರ ಮೇಲೆ ಪತ್ತೆ ಹಚ್ಚಿದಾಗ ಸ್ಥಳೀಯವಾಗಿ ಕೂಡ ಅವ್ರ ಪರವಾಗಿ ಒತ್ತಡಗಳು ತರ್ತಾರೆ ಮತ್ತು ಅವ್ರನ್ನ ಬಿಟ್ಬಿಡಿ ಸರ್ ಅಂತ ಅಲ್ಲಿ ಸಾರ್ವಜನಿಕರು, ಸ್ಥಳೀಯ ಪ್ರತಿನಿಧಿಗಳು ಅವರು ಅದನ್ನು ಅವ್ರಿಗೆ ರಕ್ಷಣೆಗೂ ಕೂಡ ಬರ್ತಾ ಇರ್ತಕ್ಕಂಥದ್ದು ನೋಡಿದ್ದೀವಿ. ಆದರೂ ಕೂಡ ನಾವು ಅದನ್ನು ನೋಡೋಕ್ಕಾಗೋದಿಲ್ಲ. ಈಗ ನಾವು ಅದ್ರ ಬಗ್ಗೆ ಕ್ರಮ ತಗೊಳ್ತಾ ಇದ್ದೀವಿ. ಎಲ್ಲಾದರೂ ನಮಗೆ ಮಾಹಿತಿ ಬಂದರೆ ಆ ಕ್ಲಿನಿಕ್ಗಳನ್ನು ಮುಚ್ಚುವಂಥ ಕೆಲಸ ಕೂಡ ಮಾಡಿಸ್ತಾ ಇದ್ದೀವಿ.
ಸರ್, ಹೃದಯದ
ಸರ್, ಇದೇ ತಾಲೂಕಿನಲ್ಲಿ, ರಾಯಬಾಗ್ ತಾಲೂಕಿನಲ್ಲಿ ಸ್ವಯಂ ಘೋಷಿತ ಸ್ವಾಮೀಜಿ ಒಬ್ಬರು ಸರಾಯಿ ಬಿಡ್ಲಿಕ್ಕೆ ಔಷಧಿಯನ್ನು ಕೊಡ್ತಾ ಇದ್ದಾರೆ. ಅವರು ಆಯುರ್ವೇದಿಕ್ ಕೊಡ್ತಾರೆ.
ನನಗೆ ಗೊತ್ತಿಲ್ಲ, ಚೆಕಪ್ ಮಾಡ್ತೀನಿ.
ಸರ್
ಆ ಥರ ಇದ್ದರೆ ಆ ಥರ
ಬಟ್ ಸರ್, ಅವ್ರು ಯಾವ ಥರ ಔಷಧಿ ಕೊಡ್ತಾರೆ ಅಂತ ಚೆಕ್ ಮಾಡ್ಬೋದು.
ಸರ್ ಹೃದಯದ
ಚೆಕ್ ಮಾಡ್ಬೋದು. ಇವತ್ತು ನೋಡಿ, ಬಾಬಾ ರಾಮದೇವ್ ಔಷಧಿಗಳೇ ಸುಪ್ರೀಂ ಕೋರ್ಟಲ್ಲಿ ಸರಿ ಇಲ್ಲ ಅಂತ ಹೇಳಿದ್ದಾರೆ.
ಸರ್ ಹೃದಯಾಘಾತ
ಆಯಿತಾ? ಪತಾಂಜಲಿ ಏನು ಔಷಧಿಗಳಿದೆ, ಎಷ್ಟೋ ಔಷಧಿಗಳು ಅದರಲ್ಲಿ ಎಲ್ಲ ಅದು ಸರಿ ಇಲ್ಲ ಅದು ಅಂತ ಹೇಳಿ ಸುಪ್ರೀಂ ಕೋರ್ಟೇ ಛೀಮಾರಿ ಹಾಕಿದೆ ಪತಾಂಜಲಿಗೆ.
ಸರ್
ಆದರೂ ಕೂಡ ಅವರೆಲ್ಲ ಸ್ವಲ್ಪ ಎಲ್ಲ ಏನಂತ ಹೇಳಿದ್ರೆ ವ್ಯವಹಾರ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಅಲ್ಲಿ ಒಂದು ಇವರು ಈ ಸ್ವಾಮೀಜಿ ಈ ಥರ ಏನು ಮಾಡ್ತಾರೆ ನಾನು ವಿಚಾರಿಸ್ತೀನಿ, ನಂಗೆ ಗೊತ್ತಿಲ್ಲ. ತಿಳ್ಕೊಂಡು ಬೇಕಾದ್ರೆ ಖಂಡಿತ ನಾನು ಅಧಿಕಾರಿಗೆ ಹೇಳ್ತೀನಿ ಈ ಸಭೆ ಆದಮೇಲೆ.
ಸರ್, ಹೃದಯಾಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇದಕ್ಕೆ ಕೋವಿಡ್ ಒಂದು ಕಾರಣ ಆಗ್ತಾ ಇದೆ ಶಾಲಾ ಕಾಲೇಜುಗಳಲ್ಲಿ CPR ಮಾಡಬೇಕು ಅನ್ನೋದು.
ಹೃದಯಾಘಾತ ಹೆಚ್ಚಾಗ್ತಾ ಇರುವಂಥದ್ದು ಬೇರೆ ಬೇರೆ ಕಾರಣಗಳು, ನೂರೆಂಟು ಕಾರಣಗಳಿದೆ. ಜೀವನ ಶೈಲಿ, ಆಹಾರದಲ್ಲಿರುವಂಥ, ಈಗ ಎಲ್ಲ ಕಡೆ ನಾವು ಪೆಸ್ಟಿಸೈಡ್ಸು ಇದೆಲ್ಲ ಉಪಯೋಗ ಮಾಡ್ತಾ ಇರುವಂಥದ್ದು ನಮ್ಮ ಆಹಾರದಲ್ಲೂ ಇದೆ, ಗಾಳಿಯಲ್ಲಿ, ನೀರಿನಲ್ಲಿ, ಮತ್ತು ಜೀವನ ಶೈಲಿ ಎಲ್ಲ ಒಂದು ಪರಿಣಾಮದಿಂದ ಹೃದಯಾಘಾತಗಳು ಹೆಚ್ಚಾಗ್ತಾ ಇರುವಂಥದ್ದು, ಕ್ಯಾನ್ಸರ್ ಹೆಚ್ಚಾಗ್ತಾ ಇರುವಂಥದ್ದು. ಈಗ ನಾವು ಅದಕ್ಕೆ ಒಂದು ನಮ್ಮ ಇದ್ರ ಬಗ್ಗೆ ಜನರು ಜಾಗೃತಿ ಮೂಡಿಸಬೇಕು ಮತ್ತು ಒಂದು ಅದರ ಬಗ್ಗೆ ಸ್ಕ್ರೀನಿಂಗ್ ಆಗಬೇಕು.
ಸರ್, ಜಾಗೃತಿ.
ಅದಕ್ಕೆ ಅದನ್ನು ಶಾಲಾ ಮಟ್ಟದಲ್ಲಿ ಕೂಡ ಅದನ್ನು ಯಾವ ಥರ ಸ್ಕ್ರೀನಿಂಗ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಅದನ್ನು ಕೂಡ ನಾವು ನೋಡ್ತಾ ಇದ್ದೀವಿ.
ಸರ್, ಡೇ ಗ್ರೂಪ್ ಡೇ.